ಗೆಳೆಯರೇ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ನಮಸ್ಕಾರಗಳು. ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ಮಾತನಾಡುವವನಿಗೆ ನಾಲಿಗೆ ದೊಡ್ಡದಾದರೆ ದಾನ ಮಾಡುವವನಿಗೆ ಅವನ ಕೈಗಳು ದೊಡ್ಡದು. ಇದರ ಅರ್ಥ ನಾಲಿಗೆ ದೊಡ್ಡದು ಮತ್ತು ಕೈಗಳು ದೊಡ್ಡದಾಗಿರುತ್ತದೆ ಅಂತಲ್ಲ, ಬದಲಾಗಿ ಅವುಗಳ ಮಹತ್ವವನ್ನು ನಾವು ತಿಳಿಯಬೇಕು. ಯಾವ ವ್ಯಕ್ತಿ ಯಾವಾಗಲೂ ಇನ್ನೊಬ್ಬರ ಬಗ್ಗೆ ಮಾತನಾಡುತ್ತಾನೋ ಅವನು ಯಾವಾಗಲೂ ಮಾತನಾಡುತ್ತಲೇ ಇರುತ್ತಾನೆ. ಆದರೆ ಯಾವ ವ್ಯಕ್ತಿ ಮಾತನಾಡದೆ ತನ್ನ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡುತ್ತಾನೋ ಅವನು ಜಯಶಾಲಿಯಾಗುತ್ತಾನೆ. ಮಾರ್ಗದ ಕಡೆ ಗಮನ ಇರಬೇಕೇ ಹೊರತು ಮಾತನಾಡುವವರ ಕಡೆಯಲ್ಲ. ನಮ್ಮ ಭಾರತವು ಆಧ್ಯಾತ್ಮಿಕತೆಗೆ ಅತಿ ಹೆಚ್ಚು ಒಲವನ್ನು ಕೊಡುವ ದೇಶವಾಗಿದೆ. ನಂಬಿಕೆಗಳ ಬೀಡಾಗಿದೆ. ದೈವದಲ್ಲಿ ಅಗಾಧವಾದ ನಂಬಿಕೆಯು ಜನರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿದೆ. ಬಹುಶಃ ಪ್ರಪಂಚದಲ್ಲಿ ಭಾರತವು ಪ್ರಾರ್ಥನೆ, ನಂಬಿಕೆ, ಪ್ರಕೃತಿ, ಕರ್ಮಗಳ ಮೇಲೆ ಅಗಾಧವಾದ ನಂಬಿಕೆ ಇಟ್ಟಿರುವ ದೇಶ ಅಂದರೆ ಅದು ಭಾರತ ಮಾತ್ರವೇ. ಅದನ್ನು ಬಿಟ್ಟು ಕೆಲವು ದೇಶಗಳನ್ನು ಹೊರತುಪಡಿಸಿದರೆ ಮತ್ಯಾವ ದೇಶದಲ್ಲೂ ಕೂಡ ಸಾಂಪ್ರದಾಯಿಕ ಹಬ್ಬಗಳ ಮಹತ್ವದ ಪರಿಚಯವೇ ಇಲ್ಲ. ಇನ್ನು ವಿಚಾರಕ್ಕೆ ಬರೋದಾದರೆ ಸಾಯಿಬಾಬಾರವರ ಕೋಟಿಬಾಬಾ ಪ್ರತಿಷ್ಠಾಪನೆ ಆಗುತ್ತಾ ಎಂಬುದಾದರೆ ಹೌದು, ನೀವು ಅಂದುಕೊಂಡಿರುವುದು ನಿಜ. ಕರ್ನಾಟಕದಲ್ಲಿ ಸಾಯಿಬಾಬಾರವರ ಕೋಟಿಬಾಬಾ ಪ್ರತಿಷ್ಠಾಪನೆಯ ಮಹಾನ್ ಕಾರ್ಯವನ್ನು ಶ್ರೀ ಸಾಯಿ ಗುರು ಚಾರಿಟಬಲ್ ಟ್ರಸ್ಟ್ ಎಂಬ ಸಂಸ್ಥೆಯು ಹೊತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀಮತಿ ಸುಧಾಗೌಡ ಅವರು ಕೋಟಿಬಾಬಾ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಎಂಬ ನಿರ್ಧಾರವನ್ನು ಕೈಗೆತ್ತಿಕೊಂಡಿದ್ದಾರೆ. ಮೂಲತಃ ಸುಧಾಗೌಡ ಅವರು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕು ಕೊಪ್ಪ ಹೋಬಳಿಯ ಶಂಕರಪುರ ಗ್ರಾಮದವರು.
ಇವರು ಬೆಸಗರ ಹಳ್ಳಿಯಲ್ಲಿ ಶಾಲಾ ಕಾಲೇಜನ್ನು ಮುಗಿಸಿದರು. ಇವರು ಸಾಯಿಬಾಬಾರವರ ಪರಮ ಭಕ್ತೆಯಾಗಿದ್ದಾರೆ. ಚಿಕ್ಕ ವಯಸ್ಸಿನಿಂದಲೂ ಬಾಬರವರ ಮೇಲೆ ಭಕ್ತಿಯನ್ನು ಇಟ್ಟಿರುವ ಇವರು ನಮ್ಮ ಕರ್ನಾಟಕದಲ್ಲಿ ಬಾಬಾರ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕು ಎಂತಿದ್ದ ಇವರು ತದನಂತರ ಕೋಟಿ ಬಾಬಾ ಪ್ರತಿಷ್ಠಾಪನೆಯನ್ನು ಮಾಡಲು ನಿರ್ಧರಿಸಿದರು. ಹಾಗಾದರೆ ಶ್ರೀಕೋಟಿ ಸತ್ಯಸಾಯಿಬಾಬಾ ದಿವ್ಯ ಕ್ಷೇತ್ರದ ಪ್ರತಿಷ್ಠಾಪನೆಯನ್ನು ಎಲ್ಲಿ ಮಾಡಲಾಗುತ್ತದೆ ಅಂತ ನೋಡುವುದಾದರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿ ಪ್ರತಿಷ್ಠಾಪಿಸಲು ಸಜ್ಜಾಗಿದೆ. ಆದರೆ ಯಾವ ಜಾಗದಲ್ಲಿ ಎಂಬುದು ಇನ್ನೂ ನಿರ್ಧಾರವಾಗಿಲ್ಲ. ಕಾರಣ ನೀತಿ ನಿಯಮಾವಳಿಗಳ ಆಧಾರದ ಮೇಲೆ ನಿರ್ಣಯವಾಗುತ್ತದೆ. ಅದು ಕೂಡ ಬಸವಣ್ಣ ಎಂಬ ದೈವ ಸಂಗೋಪಿಯ ಇಚ್ಛೆಯಂತೆ ಆಗಲಿದೆ. ಇನ್ನು ಕೋಟಿ ಬಾಬಾ ಪ್ರತಿಷ್ಠಾಪನೆ ಯಾವಾಗ ಆಗುತ್ತೆ ಅನ್ನುವುದಾದರೆ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಮುಂದಿನ ವರ್ಷದಿಂದ ಬಾಬಾರವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯ ಆರಂಭವಾಗಲಿದೆ. ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಕೋಟಿ ಸತ್ಯ ಸಾಯಿಬಾಬಾ ದಿವ್ಯ ಕ್ಷೇತ್ರದ ಪ್ರತಿಷ್ಠಾಪನೆಯು ಕೂಡ ಆಗಲಿದೆ.